ಸೆಪ್ಟೆಂಬರ್ 19ರಂದು ಕರ್ನಾಟಕ ರಾಜ್ಯ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ಸಹಾಯಕಿಯರ ಸಂಘಟನೆಗಳ ಸಂಯುಕ್ತ ಸಂಘರ್ಷ ಸಮಿತಿ ವತಿಯಿಂದ ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಅಂಗನವಾಡಿಗಳನ್ನು ಉಳಿಸಿ ಅಂಗನವಾಡಿಗಳನ್ನು ಬಲಪಡಿಸಿ ಎಂಬ ಘೋಷಣೆಯೊಂದಿಗೆ ಹಲವು ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ವಿಧಾನಸೌಧ ಚಲೋ ಚಳವಳಿ ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿಯ ಜಿಲ್ಲಾಧ್ಯಕ್ಷೆ ಎಂಬಿ ಶಾರದಮ್ಮ ಹೇಳಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗೌರವಧನ ಹೆಚ್ಚಿಸಿ ಗುಣಮಟ್ಟದ ಪೌಷ್ಟಿಕ ಆಹಾರ ಪೂರೈಕೆ ಮಾಡಬೇಕು, ಅಂಗನವಾಡಿ ಕೇಂದ್ರಗಳಲ್ಲಿಯೇ ಎಲ್ಕೆಜಿ ಯುಕೆಜಿ ಪ್ರಾರಂಭಿಸುವುದು ಸೇರಿದಂತೆ ಹಲವು ಬೇಡಿಕೆಗಳ ಈಡೇರಿಕೆಗಾಗಿ ಅಂಗನವಾಡಿಗಳನ್ನು ಉಳಿಸಿ ಅಂಗನವಾಡಿಗಳನ್ನು ಬಲಪಡಿಸಿ ಎಂಬ ಘೋಷಣೆಯೊಂದಿಗೆ ಅಂಗನವಾಡಿ ಕೇಂದ್ರಗಳನ್ನು ಬಂದ್ ಮಾಡಿಕೊಂಡು bengaluru ವಿಧಾನಸೌಧ ಚಲೋ ಚಳುವಳಿ ನಡೆಸಲಿದ್ದೇವೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ ಪದಾಧಿಕಾರಿಗಳಾದ ಎಸ್ಎಸ್ ಮಲ್ಲಮ್ಮ, ವಿಶಾಲಾಕ್ಷಿ, ಗೀತಾ, ಸರ್ವಮ್ಮ, ಸುಶೀಲಾ, ಬರ್ಮಕ್ಕ ಜಗಳೂರು, ಚೆನ್ನಮ್ಮ ಇತರರಿದ್ದರು.
ನಾವು ಮುಖ್ಯವಾಗಿ 5 ಅಂಶಗಳನ್ನ ಇಟ್ಕೊಂಡು ನಾವು ಇವತ್ತಿನ ದಿನ ಹೋರಾಟ ಮಾಡಬೇಕಾಗಿದೆ. 19ನೇ ತಾರೀಕು 19/9/2024ರಂದು ಆವತ್ತಿನ ದಿನ ನಾವು ಇಡೀ ನಮ್ಮ ಜಿಲ್ಲೆ ಮತ್ತು ರಾಜ್ಯದಲ್ಲಿ ಎಲ್ಲ ಕೇಂದ್ರ ಬಂದ್ ಮಾಡ್ಕೊಂಡು ಎಲ್ಲ ಈ ಹೋರಾಟಕ್ಕೆ ನಾವೆಲ್ಲ ಸಿದ್ಧರಾಗಿದ್ದೀವಿ. ನಿವೃತ್ತಿ ಅಂತಂದರೆ ಎಲ್ಲರಿಗೂ ಗ್ರ್ಯಾಚ್ಯುಟಿ ಕೊಡಬೇಕು ಅಂತಂದೇಳಿ, ಈ ನಿವೃತ್ತಿ ಗ್ರ್ಯಾಚ್ಯುಟಿ ಕೊಡಬೇಕು ಅಂತಂದರೆ ಹಿಂದಿನ ಸರ್ಕಾರ ಮತ್ತು ಈಗಿನ ಸರ್ಕಾರ ಏನಿದೆ, 2023 ಏಪ್ರಿಲ್ನಿಂದ ಇತ್ಲಾಗಿ ಯಾರು ನಿವೃತ್ತಿ ಆಗ್ತಾರೋ ಅಂಥವರಿಗೆ ಗ್ರ್ಯಾಚ್ಯುಟಿ ಕೊಡ್ತೀವಿ ಅಂತಂದು ಹೇಳ್ಬಿಟ್ಟು ಸರ್ಕಾರ ಹೇಳಿತ್ತು. ಅದಕ್ಕೆ ಈಗ ನಮ್ಮ ಹೋರಾಟ ಏನಂತಂದರೆ, ಗುಜರಾತ್ ಸರ್ಕಾರದಲ್ಲಿ 1970ರಲ್ಲಿನೇ ಈ ಗ್ರ್ಯಾಚ್ಯುಟಿ ಬಂದಿದೆ. ಅದು ಸುಪ್ರೀಂ ಕೋರ್ಟಲ್ಲಿ ಇತ್ಯರ್ಥ ಆಗಿ ಇಡೀ ಕರ್ನಾಟಕದಲ್ಲಿಯೂ ಸಹ ಅದೇ ಮಾದರಿಯಲ್ಲಿ ನಮಗೆ ಕೊಡಬೇಕು ಅಂತಂದು ಹೇಳ್ಬಿಟ್ಟು ನಮ್ಮೆಲ್ಲ ಹೋರಾಟ ಇದೆ ಸರ್. ಅಂದರೆ 70ನೇ ಇಸ್ವಿಯಲ್ಲಿಯೇ ಇದು ಬಂದಿದೆ. ಈಗ 75ರಿಂದ ನಮ್ಮದು ICDS ನಮ್ಮದು ಪ್ರಾರಂಭ ಆಗಿದ್ದು, ಅಲ್ಲಿಂದ ಇಲ್ಲಿವರೆಗೂ 23ವರೆಗೆ 1975ರಿಂದ 2023 ಮಾರ್ಚಿವರೆಗೂ ಯಾರು ದುಡಿದು ನಿವೃತ್ತಿ ಆಗಿದ್ದಾರೋ ಅಂಥವ್ರಿಗೂ ಕೊಡಬೇಕು ಅಂತಂದು ಹೇಳ್ಬಿಟ್ಟು ನಮ್ಮ ಹೋರಾಟ ಇದು ಮೊದಲನೇದು. ಈಗ ಅವರು 23ರಿಂದ ಅಷ್ಟೇ ಕೊಡ್ತೀವಿ ಅಂತ ಹೇಳಿದರು. ಅದು ನಮಗೆ ಹಿಂದೆ ಇರ್ತಕ್ಕಂಥ ಹಿಂದೆ ಯಾರು ನಿವೃತ್ತಿಯಾಗಿದ್ದಾರೋ ಅವ್ರಿಗೂ ಕೊಡಬೇಕು ಅಂತಂದು ಹೇಳ್ಬಿಟ್ಟು ನಾಳೆ 19ನೇ ತಾರೀಕಿನ ದಿನ ನಮ್ಮದು ಈ ಫಸ್ಟ್ನೇದು ನಮ್ಮದು ಗ್ರ್ಯಾಚ್ಯುಟಿ ನಮಗೆ ಕೊಡಲೇಬೇಕು ಅಂತಂದೇಳಿ ಆಗ್ರಹಿಸಿ ನಾವು ಹೋರಾಟಕ್ಕೆ ಹಾಕೊಂಡಿವಿ ಸರ್. ಗೌರವಧನ, ಕನಿಷ್ಠ ವೇತನ ಅಂತಲ್ಲಾದರೂ ನಮಗೆ ಕೊಡಬೇಕು ಅಂತಂದು ಹೇಳ್ಬಿಟ್ಟು ಕನಿಷ್ಠ ವೇತನ ಹೆಚ್ಚಿಸಬೇಕು. ಕನಿಷ್ಠ ವೇತನ ನಮಗೇನು ಕೊಡ್ತಾ ಇದೆಯಾ ಸರ್ಕಾರ? ಹಿಂದೆಲ್ಲ ಸರ್ಕಾರ ಕೇಳಿತ್ತು 18,000 15,000 ಅಂತಂದು ಹೇಳ್ಬಿಟ್ಟು ಅದನ್ನು ಕೊಡ್ತಾಯಿಲ್ಲ. ಅದು ನಮಗೆ ಅನ್ವಯಿಸುತ್ತೆ. ನಾವು ಬೇಕಾದಷ್ಟು ಕೆಲಸ ಎಲ್ಲ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾಯಿದ್ದೀವಿ. ಹಿಂದೆ 75ರಿಂದ ನಾವು ICDSನಲ್ಲಿ ದುಡ್ಕೊಂಬಂದಿರೋದು ಬರೀ ನಾವೆಲ್ಲ ಪುಕ್ಷಟೆ ಕೆಲಸ ಮಾಡ್ದಂಗೆ ಇದು ಅಷ್ಟೂ. ನಮ್ಮಿಂದ ಎಲ್ಲ ಕೆಲಸಗಳನ್ನೆಲ್ಲ ತಗೊತಾರೆ. ಆದರೆ ನಮಗೆ ಕೊಡ್ತಾಯಿರೋದು ಗೌರವಧನ ಅಂತಂದೇಳಿ. ಗೌರವಧನ ಈಗ 11,500 ಅಂತ ಕೊಡ್ತಾರೆ. ನಮ್ಮ ಹೋರಾಟ ಚಳವಳಿ ಮುಖಾಂತರ 11,500ಕ್ಕೆ ಬಂದು ನಿಂತಿದೆ. ನಾವು ಕನಿಷ್ಠ ಕೂಲಿ ಕೊಡಿರಿ, ಕನಿಷ್ಠ ವೇತನ ಕೊಡಿರಿ ಅಂತಂದು ಹೇಳ್ಬಿಟ್ಟು ನಮ್ಮದು ಒತ್ತಾಯ ಇದೆ ಇದು.
ಆಮೇಲೆ ಗುಣಮಟ್ಟದ ಪೌಷ್ಟಿಕ ಆಹಾರ ಪೂರೈಕೆ, ಗುಣಮಟ್ಟದ ಈಗಾಗಲೇ ಕೊಡ್ತಕ್ಕಂಥ ಮಕ್ಕಳಿಗೆ ಗರ್ಭಿಣಿ ಬಾಣಂತಿಯರಿಗೆ ಕೊಡ್ತಕ್ಕಂಥ ಆಹಾರ ಪದಾರ್ಥಗಳು ಯಾವೂ ಸರಿ ಇಲ್ಲ. ಮಕ್ಕಳೆಲ್ಲ ಪುಷ್ಟಿಯಾಗಿರಬೇಕು, ಪೌಷ್ಟಿಕವಾಗಿರಬೇಕು ಅಂತಂದರೆ ಏನೂ ಈಗ ಕೊಡ್ತಾಯಿಲ್ಲ. ಹಿಂದೆ ಎಲ್ಲ ಕೊಡ್ತಾಯಿದ್ರು, ಒಳ್ಳೊಳ್ಳೆವು ಕೊಡ್ತಾಯಿದ್ರು ಆಹಾರ ಸಾಮಗ್ರಿಗಳೆಲ್ಲ. ಅಕ್ಕಿ ಕೊಡ್ತಾಯಿದ್ರು, ಗೋಧಿ ನುಚ್ಚು ಕೊಡ್ತಾಯಿದ್ರು, ಪಾಯಸ ಮಾಡಿಕೊಡ್ತಾಯಿದ್ರು, ಮಕ್ಳಿಗೆ ಮೊಟ್ಟೆ ಕೊಡ್ತಾಯಿದ್ರು, ಕಾಳು, ಹೆಸ್ರು ಕಾಳು, ಕಡಲೆಕಾಳು ಇಂಥವೆಲ್ಲ ಪೌಷ್ಟಿಕ ಆಹಾರ ಅಂತ ಎಲ್ಲ ಆಹಾರಗಳ್ನೆಲ್ಲ ಕೊಡ್ತಾಯಿದ್ರು. ಆದರೆ ಈಗ ಕೊಡ್ತಕ್ಕಂಥ ಆಹಾರ ಸಾಮಗ್ರಿಗಳು ಯಾವೂ ಸರಿ ಇಲ್ಲ. ಅವನ್ನ ತಿಂದರೆ ಮಕ್ಕಳು ಮತ್ತೆ ಅನಾರೋಗ್ಯಕ್ಕೆ ಈಡಾಗ್ತಾರೆ ಹೊರತು ಮತ್ತೆ ಪೌಷ್ಟಿಕವಾಗಿರೋಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕಾಗಿ ಇದು ಒಂದು ಅಂಶ ಇಟ್ಕೊಂಡು ನಾವು ಈಗ ಹೋರಾಟನ ನಾವು 19ನೇ ತಾರೀಕಿನ ದಿನ 11 ದಿವಸ.